ಹಾಯ್, ಹಲೋ, ನಮಸ್ತೆ. ಇವತ್ತು ನಾನು ಹೊರಟಿದ್ದು ಎಲ್ಲಿಗೆ ಅಂತ ಹೇಳಿದ್ರೆ, ಹಂಪಿ ಒಂದು ಚಿಕ್ಕ ಫಾಲ್ಸ್ ಇದೆ. ಅದೊಂದು ಚಿಕ್ಕ ಫಾಲ್ಸ್ ಥರ ಇದೆ, ಏನೋ ಏನೋ ಸಮಥಿಂಗ್ ಗೊತ್ತಿಲ್ಲ ನನಗೆ. ಸೊ ನಾನು ಒಬ್ಬರು ವಿಡಿಯೋ ಕಳಿಸಿದ್ರು, ಇಲ್ಲಿ ಚೆನ್ನಾಗಿದೆ ನೋಡ್ಕೊಂಬನ್ನಿ ಅಂತ ಹೇಳಿದ್ರು. ಸೊ ಈಗ ಅಲ್ಲಿಗೆ ಹೋಗ್ಬೇಕಂತ ಹೊರಟಿದ್ದೀನಿ. ಸೊ ಸ್ಟಿಲ್ ಅದು ತೋರಿಸ್ತೀನೋ ಅಥವಾ ಬೇರೆ ತೋರಿಸ್ತೀನೋ ಗೊತ್ತಿಲ್ಲ ನನಗೆ, ಬಟ್ ಪ್ರಯತ್ನ ಅಂತೂ ಪಡ್ತೀನಿ ಹುಡ್ಕೋಕ್ಕೆ. ಸೊ ಹಂಪಿಯಲ್ಲಿ ಬಂದ್ಬಿಟ್ಟು ತುಂಬ ಪ್ಲೇಸಸ್ ಇದ್ದಾವೆ ನೋಡೋದು, ಇಷ್ಟು ಅಷ್ಟು ಅಂತಲ್ಲ, ತುಂಬ ಅಂದರೆ ತುಂಬ ಪ್ಲೇಸಸ್ ಇದ್ದಾವೆ ನೋಡೋದು. ನಾನು ಹೊಸಪೇಟೆಯಲ್ಲಿರೋ ಕಾರಣಕ್ಕೆ ಹಂಪಿಯನ್ನು ತೋರಿಸೋ ಪ್ರಯತ್ನ ಖಂಡಿತ ಮಾಡೇ ಮಾಡ್ತೀನಿ. ಎಷ್ಟಾಗುತ್ತೋ ಮ್ಯಾಕ್ಸಿಮಮ್ ಅಷ್ಟು ನಾನು ಫ್ರೀ ಮಾಡಿಕೊಂಡು ಹಂಪಿನ ತೋರಿಸೋದ್ರ ಸ್ವಾತಂತ್ರ್ಯ ಓಡ್ ಬಂತು ನೋಡಿ ನನಗೆ ಇವಾಗ. ಸ್ವಾತಂತ್ರ್ಯ ಸಿಕ್ಕಿದ್ದಕ್ಕೆ ಜನ ಎಷ್ಟು ಜನ ಹೋಗ್ತಾರೆ, ಎಷ್ಟು ಜನ ಹೋಗ್ತಾರೆ ನೋಡೋಕ್ಕೆ ಹಂಪಿನ. ಸೊ ನೈಸ್, ಒಂಥರ ಖುಷಿ ಆಗುತ್ತೆ.
All is well.
ಹುಷಾರು ಕಂಡ್ರು, ಕರ್ರುಗಳು ಭಾಳ ಇದಾವೆ. ಯಾಕಣ ಯಾಕಣ ಒಂದು ಗಾಲಿ ಮೇಲೆ ಎತ್ಕೊಂಡು ಹೋಗ್ತಿದ್ಯಾ ಗಣೇಶಣ್ಣ?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಹೀಗೆ ಬಿಟ್ಬಿಡಿ.
ಆ ಕಡೆ ಈ ಕಡೆ ಗಿಡ ಮರಗಳು ಚೆನ್ನಾಗಿತ್ತು ಅಂದರೆ ನೆಕ್ಸ್ಟ್ ಲೆವೆಲ್ ಇಷ್ಟ ನಂಗೆ ಈ ರೋಡಲ್ಲೆಲ್ಲ ಹೊಡಿಯೋಕ್ಕೆ. ಕಾಣ್ತದೆ ಅಲ್ವಾ, ಎಲ್ಲ ಚೆನ್ನಾಗಿದೆ ಇವೆಲ್ಲ. ಸೊ ನಿಂಗೆ ಟೆಂಪಲ್ ತೋರಿಸ್ತೀನಿ ಅಂತ ಹೇಳಿದ್ನೆ, ಟೆಂಪಲ್ ತೋರಿಸ್ತೀನಿ. ವೆಂಕಟೇಶ್ವರ ತಿರುಪತಿ. ಸೊ ಆ ಟೆಂಪಲ್ಲು ತೋರಿಸ್ತೀನಿ ಇಲ್ಲಿ. ನಂಗೆ ಗೊತ್ತಿರಲಿಲ್ಲ, ತುಂಬ ಟೆಂಪಲ್ಸ್ ಇದ್ದಾವೆ ಇಲ್ಲಿ, ಇಲ್ಲ ಅಂತಿಲ್ಲ. ಬಟ್ ನನಗೆ ಲಾಸ್ಟ್ ಟೈಮ್ ಬಂದಾಗೆ ನೆಕ್ಸ್ಟ್ ಟೈಮ್ ಇಲ್ಲಿ ಮತ್ತೆ ಬರೋಣ ಅಂತ ಅನ್ನಿಸ್ತಿತ್ತು ಟೆಂಪಲ್ ಅಂದರೆ ನನಗೆ ಅದೇ ನಿಜ. ಹಂಗಂತೇಳಿ ಬೇರೆ ಟೆಂಪಲ್ ಅನಿಸಿಲ್ಲ ಅಂತ ಅನ್ಕೋಬೇಡಿ, ಆ ಟೆಂಪಲು ಅನ್ನಿಸ್ತು ನನಗೆ ಹೋಗಬೇಕು ಅಂತ. ಸೊ ಅಲ್ಲಿ ಕಾಣ್ತಾ ಇದೆಯಲ್ಲ ಮೇಲ್ಗಡೆ, ಆ ಟೆಂಪಲ್ ನಾನು ಇವತ್ತಿನವರೆಗೂ ಒಂದಿನಕ್ಕೂ ಹೋಗಿಲ್ಲ. ಅದು ಯಾವ ಟೆಂಪಲ್ ಅಂತಲೂ ಗೊತ್ತಿಲ್ಲ, ಇವತ್ತು ನಾನು ಹೋಗೂ ಇಲ್ಲ. ಸೊ ನೆಕ್ಸ್ಟ್ ದಿನಗಳಲ್ಲಿ ಆ ಟೆಂಪಲ್ ನಾನು ಕರ್ಕೊಂಡೋಗಿ ಹೋಗ್ತೀನಿ. ಇವಾಗ ಬಂತು ನೋಡಿ ವೆಂಕಟೇಶ್ವರ ದೇವಸ್ಥಾನ ಇಲ್ಲಿದೆ. ಸೊ ಗಾಡಿ ಪಾರ್ಕಿಂಗ್ ಬಂದ್ಬಿಟ್ಟು ಇಲ್ಲಿ ಮಾಡಬೇಕು.
ಹೋಗಬೇಕು.
ಜೊತೆ ಆದರೂ ನಾನು ಹೋಗ್ತೀನಿ. ಮುಂಚೆ ನಾನು ಬಂದಾಗ ಇಲ್ಲೆಲ್ಲ ಫುಲ್ ನೀರಿದ್ವು. ಸೊ ಇವಾಗ ನೀರು ಅಷ್ಟೊಂದಿಲ್ಲ, ನೀರಿಲ್ಲ ಅಂತ ಅನ್ಕೊಬಿಡಿ, ನೀರಿದ್ದಾವೆ ಬಟ್ ಅಷ್ಟೊಂದು ನೀರಿಲ್ಲ. ಸೊ ಇಷ್ಟ. ಇತ್ತೀಚೆಗೆ ಹೊಸಪೇಟೆ ನಿಯರ್ ಬೈ ಸುತ್ತಮುತ್ತ ಹಳ್ಳಿಗಳ ಕಡೆ ಎಲ್ಲ ಕರಡಿ ಕಾಟ ತುಂಬ ಇದೆ ಅಂತೆ. ಅಪ್ಪಿ ತಪ್ಪಿ ಕರಡಿ ಏನಾರು ಬಂತು ಅಂದರೆ ಕರಡಿಗೆ ಆಹಾರ ನಾನು ಹಾಕ್ತೀನಿ. ಸೊ ಇಷ್ಟು. ಇವಾಗ ನಾನು ವೆಂಕಟೇಶ್ವರ ಟೆಂಪಲ್ ನಿಮಗೆ ತೋರಿಸ್ತೀನಿ. ದೇವರಿದ್ದಾನೆ, ಏನೂ ಆಗಲ್ಲ, ಧೈರ್ಯ ಮಾಡು ಆನಂದ್, ಧೈರ್ಯ ಮಾಡು. ಈ ಥರ ಹೋಗ್ಬಿಟ್ಟು ಇವಾಗ ವೆಂಕಟೇಶ್ವರ ಟೆಂಪಲ್ ಎಲ್ಲಿಯಪ್ಪ ಅಂತ ಹೇಳಿದ್ರೆ ಇಲ್ಲಿ ಟೆಂಪಲ್ ಬಂದ್ಬಿಟ್ಟು ಇಲ್ಲೇ ಇದೆ. ಸೊ ಅಲ್ಲಿ ಬೋರ್ಡ್ ಒಂಥರ ಹಾಕಿದ್ದಾರೆ, ಶ್ರೀಪತಿ ದತ್ತ. ಸೊ ಟೆಂಪಲ್ ಬಂದ್ಬಿಟ್ಟು ಇದು. ಅಪ್ಪ 4 ಮೆಟ್ಲು ಹತ್ತಕ್ಕೆ ಆಯಾಸ ಆಗ್ಬಿಡ್ತು. ಅವಾಗ ಹೆಂಗೆ ಕಟ್ಟಿರ್ಬಾರ್ದು ಇವರೆಲ್ಲ. ಕೈ ಮುಗಿದ್ರೋಣ, ಒಳ್ಳೆ ಮಾಡಪ್ಪ ದೇವ್ರೆ. ಸೊ ನಿಮಗೆ ಕಾಣ್ತಿಲ್ಲ ಅನ್ಕೊಂತೀನಿ, ಕಂಡ್ರೆ ನೋಡ್ಕೊಳ್ಳಿ.
ವೆಂಕಟೇಶ್ವರ ಫೋಟೋನು ಇಲ್ಲಿ ಹಾಕಿದ್ದಾರೆ. ಸೊ ಇಷ್ಟು ನಾವು ಎರಡು ಓಡೋಣ. ಯಾರೂ ಇಲ್ಲದ ಕಾರಣಕ್ಕೆ ನನಗೆ ಯಾಕೋ ಒಂಚೂರು ಭಯ ಅನ್ಸತ್ತೈತಿ. ನನಗೆ ಜೀವದ ಮೇಲೆ ಭಯ ಇಲ್ಲ, ಬಟ್ ಸರ್ಕಾರದ ಮೇಲೆ ಭಯ ಐತಿ, ಗೌರ್ಮೆಂಟ್ ಆಫೀಸರ್ ಮೇಲೆ ಭಯ ಇದೆ. ಯಾಕಂದರೆ ಅಪ್ಪಿತಪ್ಪಿ ಕೇಸ್ ಮಾಡಿಬಿಟ್ರೆ ಈ ಥರ ಪ್ಲೇಸಲ್ಲೆಲ್ಲ ನಾವು ಹೋಗಂಗಿಲ್ಲ ಅಂತ ಏನಾದರೂ ರೂಲ್ಸ್. ಸೊ ನಂಗೊಂದು ಫಾಲ್ಸ್ ಸಿಗ್ತಿಲ್ಲ, ಅದೇ ಬೇಜಾರಾಗಿದೆ. ಥರ ಚೆನ್ನಾಗಿರಬೇಕು. ಈ ಎಕ್ಸ್ಪಲ್ಸಲ್ಲಿ ಈ ಥರ ನಿಂತ್ಕೊಂಡು ಹೊಡೆಯೋದೇ ಒಂಥರ ಮಜಾ.
ಅದೇನೋ ಗೊತ್ತಿಲ್ಲ ನನಗೆ, ಬಟ್ ಬೇರೆ ಬೈಕಲ್ಲಿ ಎಷ್ಟು ಕಂಫರ್ಟ್ ಇರಲ್ಲ ನಿಂತ್ಕೊಂಡು ಹೊಡಿಯೋಕೆ ಗಾಡಿನ. ಸೊ ಅದ್ರಲ್ಲಿ ನಿಂತ್ಕೊಂಡು ಆರಾಮಾಗಿ ಎಷ್ಟು ತೆಗ್ಗಾರ ಎಗ್ರಿಸ್ರಿ, ನಮಗೇನು ಫರ್ಕ್ ಬೀಳಲ್ಲ. ಶಾಕಪ್ ಗೇರಿದಲ್ವ, ಅವು ಬ್ಯಾಲೆನ್ಸ್ ಮಾಡುತ್ತೆ, ಹಾಗೆ ನಮ್ಮ ಕಾಲು ಕೂಡ ಆರಾಮ್ ಬ್ಯಾಲೆನ್ಸ್ ಮಾಡುತ್ತೆ. ಸೊ ನಮಗೇನು ಫರ್ಕ್ ಬೀಳಲ್ಲ. ಟೆಂಪಲ್ಗಳೆಲ್ಲ ಹಳೆಯ ಟೆಂಪಲ್ಗಳು. ಓಹೋ ಅಣ್ಣ ಅಣ್ಣ ನಮಸ್ಕಾರ ನಮಸ್ಕಾರ, ನಿಮ್ಮ ಅಭಿಮಾನಿ ಅಣ್ಣ ನಾನು, ನಿಮ್ಮ ಅಭಿಮಾನಿಗಳು ನಾನು.
ಬಂದ್ಗಿಂದಿರ್ಲೆ ನೀವು ಭಯ ಬೇರೆ ಆಗ್ತೈತೆ ನನಗೆ. ಎಲ್ಲೆಲ್ಲ ಹೋಗ್ತಾ ಇದ್ದೀನಿ ಇವತ್ತು ನಾನು. ಇವತ್ತೇನೋ ಮಾಡೋಕೆ ಹೋಗಿ ಏನೋ ಮಾಡತ್ತೀನಿ ಇವತ್ತು ನಾನು, ಏನು ಅರ್ಥ ಆಯ್ತಿಲ್ಲ ನಂಗೊಂದು. ಫಾಲ್ಸ್ ಸಿಗೋವರೆಗೂ ಹೊಸಪೇಟೆಗೆ ಹೋಗ್ಬಾರ್ದು ಅಂತ ಅನ್ಕೋಣ ಅಂದರೆ ಟೈಮ್ ಇಲ್ಲ. ಸೊ ಆದಷ್ಟು ಬೇಗ ಸಿಕ್ಕರೆ ಚೆನ್ನಾಗ. ನೋಡೋಣ, ಹುಡುಕ್ತಾಣ ಹುಡ್ಕೋಣ ಹುಡ್ಕೋಣ ಹುಡ್ಕೋಣ. ಇವು ನೀರು ಹರಿದ್ಬಿಟ್ಟು ಎಲ್ಲರೂ ಒಂದು ಕಡೆ ಹೋಗಿ ಬೀಳ್ಬೇಕಲ್ವಾ. ಚಿಕ್ಕ ಫಾಲ್ಸ್ ಸಿಕ್ಕರೆ ಸಾಕು ನನಗೆ. ಆಲ್ರೆಡಿ ಒಂದು ದೊಡ್ಡ ಫಾಲ್ಸ್ ಹೋಯ್ತು ಬಿಡಿ ಅದು. ಬಟ್ ನಾನು ಅಂದ್ಕೊಂಡ್ರೆ ಹೋಗ್ತೀನಿ ನಾನು. ನನ್ನ ಪ್ರಕಾರ ಎಲ್ಲಿಗೆ ಬಂದೀನಿ ಅಂತಂದರೆ ಮೇ ಬಿ ಕಮಲಾಪುರ. ಇಲ್ಲ ಬಿಡಿ, ಹಂಗೆ ಬರಲ್ಲ ದಾರಿ ಇದು. ಎಲ್ಲಿಗೆ ಬನ್ನಿ ನೋಡೋಣ, ಎಲ್ಲಿಗೆ ಹೋಗುತ್ತೆ ಅನ್ನೋದು. ಅಜ್ಜಿ ಇಡೀ ದಿನ ಇದೇ ಕಾಡ ಸುತ್ತಾರ ಪರವಾಗಿಲ್ಲ, ಬಟ್ ಎಲ್ಲಿಗೆ ಹೋಗುತ್ತೆ ಅನ್ನೋದು ಬಿಡೋದೇ ಬೇಡ. ಹುಡ್ಕೋಣ, ಹೋಗೋಣ ಹೋಗೋಣ ಹೋಗೋಣ.
ಚೆನ್ನಾಗಿದೆ, ಸೂಪರ್ ವ್ಯೂ. ನಂಗೆ ಇಷ್ಟ ಆಗ್ತಿದೆ ಪ್ಲೇಸು, ತಣ್ಣಗೆ ಪ್ರಶಾಂತವಾಗಿ, ಯಾರೂ ಡಿಸ್ಟರ್ಬೆನ್ಸ್ ಇಲ್ಲ, ಏನಿಲ್ಲ.
ಚೆನ್ನಾಗಿ ಕಾಣ್ತಿದೆ, ಕಾಣ್ತಿದಲ್ವಾ? ಚೆನ್ನಾಗಿದೆ ನೋಡಿ. ಹತ್ರ ಇನ್ನೂ ಸಿಕ್ಕಿಲ್ಲ, ಸೊ ಆದರೆ ಇಷ್ಟು ಮಟ್ಟಿಗೆ ಕಾಣ್ತಿದೆ.
ಸೊ ನೋಡೋಣ, ಇಲ್ಲಿಂದ ಮತ್ತೆ ಬೇರೆ ಕಡೆ ಹೋಗೋಣ, ಹೋದ್ರೆ ಆಯಿತು. ಸೊ ಮತ್ತೆ ಇಲ್ಲೇ ಇಟ್ಬಿಟ್ಟು ಏನು ಮಾಡೋದು ನಾವು? ಸೊ ಇಲ್ಲಿ ಇರೋಕ್ಕಿಂತ ನಾವು ಹೋಗೋದೇ ಬೆಟರ್ ಅನಿಸುತ್ತೆ. ನಾನು ಏನೇ ಅಂದ್ಕೊಂಡು ಬಂದೆ ಹಂಪಿಗೆ, ನಾನು ಏನೇನೋ ಮಾಡತ್ತೀನಿ ಇವಾಗ ಸ್ಟಿಲ್. ಸೊ ಫೈನಲ್ ನಾನು ಅಂದ್ಕೊಂಡಿದ್ದಂಗೆ ಏನೂ ಕೆಲಸ ಆಗಲಿಲ್ಲ ಇವತ್ತು. ಸೊ ಏನೋ ಮಾಡೋಕ್ಕೆ ಹೋಗಿ ಏನೇನೋ ಆಯಿತು. ಸೊ ಸ್ಟಿಲ್ ಪರವಾಗಿಲ್ಲ, ಪ್ರಯತ್ನ ಮಾಡಿದ್ನೆ, ಬಟ್ ಅದು ಪ್ರತಿಫಲ ಸಿಗಲಿಲ್ಲ. ಇರಲಿ, ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಪ್ಲೇಸ್ ನಿಮ್ಗೆ ತೋರಿಸ್ತೀನಿ. ಹಂಪಿಯಲ್ಲಿ ತುಂಬ ಇದಾವೆ ಪ್ಲೇಸಸ್ಸು, ಬಟ್ ಕಾಣ್ದಿರೋ ಪ್ಲೇಸ್ನ ಹುಡ್ಕೊಂಡು ಹೋಗಿದ್ದೆ ನಾನು ಇವತ್ತು. ಸೊ ಸಿಗಲಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಸೊ ಒಳ್ಳೆ ಪ್ಲೇಸಲ್ಲಿ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. Thank you.